ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ನೋಡ್ರಿ ಶ್ರಾವಣ ಸೋಮವಾರ, ಕಡೆ ಸೋಮವಾರ. ಮತ್ತು ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ರೀ. ಅದಕ್ಕೆ ಸಿಂಪಲ್ ಆದ ರಂಗೋಲಿ ಹಾಕೋಣ ಅಂತ ತಿಳ್ಕೊಂಡು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆದ್ರೆ ಏನೋ ಬಿಡ್ರಿ, ರಂಗೋಲಿ ಎಷ್ಟು ಸಣ್ಣದು ಹಾಕಬೇಕು ಅಂತ ಕೂತಿರ್ತೀನಿ, ಸ್ವಲ್ಪ ದೊಡ್ಡದ ಆಗ್ಬಿಡ್ತದ ನೋಡ್ರಿ. ಯಾಕಂದ್ರೆ ಅದೇನೋ ಒಂಚೂರು ಸ್ವಲ್ಪ ದೊಡ್ಡದಾಗಿ ತೆಗೆದ್ರೆ ಕಂಪ್ಲೀಟ್ ವರ್ಕ್ ಅಂತ ಅನ್ನಿಸ್ತದೋ ಏನೋ, ಹಂಗೆ ಆಗ್ಬಿಟ್ಟಿನಿ ನಾನು. ಮತ್ತು ಸ್ವಲ್ಪ ದೊಡ್ಡದೇ ಆಗ್ಬಿಡ್ತದ್ರಿ, ಕೈ ಹಾಗೆ ಹೊಂಟು ಬಿಡ್ತದ ನೋಡ್ರಿ. ಮತ್ತು ಈಗ ರಂಗೋಲಿ ಹಾಕ್ಲಿಕತ್ತೀನಿ. ಟೈಮ್ ಎಷ್ಟಾಗ್ಯದಂತೀರೇನ್ರಿ? ಈಗೇನದ 4:40 ಆಗ್ಯದ್ರಿ, 4:40, 5 ಗಂಟೆಗೆ 20 ನಿಮಿಷ ಕಡಿಮೆ ಅದ. ಮುಂದೆ ರಂಗೋಲಿ ಏನದ 5, 6, 6:30ವರೆಗೂ ಚಲೋನೇ ಇತ್ರಿ. ಮುಂದೆ ಮಳೆ ಸ್ಟಾರ್ಟ್ ಆಯ್ತ್ರಿ. ಈಗಿನವರೆಗೂ ಅಂದ್ರೆ ಮಧ್ಯಾಹ್ನದವರೆಗೂ ಇನ್ನೂ ಮಳೆ ಸ್ಟಾರ್ಟ್ ಅದನೇ, ಮಳೆ ಬರ್ಲಿಕತ್ತದ್ರಿ. ರಂಗೋಲಿ ಒಂದು 2 ಅವರ್ಸ್ ಇತ್ತು, 2 ತಾಸು ರಂಗೋಲಿ ಇತ್ತು. ಮುಂದೆ ರಂಗೋಲಿ ಹೋಯ್ತು. ಆದರೆ ಏನೋ ಡೈಲಿ ರುಟೀನ್ ಅಂತ ಹೇಳಿ ಇರ್ತದಲ್ರಿ. ಈಗ ಯಾರಾತು ನೋಡ್ರಿ, ನಾವು ಅಂತೀವಿ ಎದ್ದ ತಕ್ಷಣ ಮಳೆ ಸ್ಟಾರ್ಟ್ ಆಗಿತ್ತಂದ್ರೆ ಆಯ್ತು ಬಿಡು, ಹೊಸ್ಲಿಗಷ್ಟ ರಂಗೋಲಿ ಹಾಕಿ ತೆಗೆದು ಬಿಡೋಣ, ಮುಂದೆ ಮಳೆ ಬರ್ಲಿಕತ್ತದ ರಂಗೋಲಿ ಆಮೇಲೆ ಹಾಕಿದ್ರಾಯ್ತು ಅಂಥೇಳಿ ಮ್ಯಾಲ್ ನೋಟಕ್ಕೆ ನಾವು ಹೇಳಿದ್ರೂ ಕೂಡ ಮನಸ್ಸೊಳಗೆ ದಿನದ ವರ್ಕ್ ನಾವು ಮಾಡಿದರೆ ಕರೆಕ್ಟಾಗಿ ಅಂತ ಅನಿಸ್ಬಿಡ್ತದ್ರಿ. ರಂಗೋಲಿ ಹಾಕಿಲ್ಲ ಇನ್ನೂ ಇವತ್ತು, ಹೊರಗೆ ರಂಗೋಲಿ ಹಾಕಿಲ್ಲ ಅನ್ನಿಸ್ತಿರ್ತದ. ಅದನ್ನ ನೋಡ್ಲಿಕ್ಕತ್ರ ಇವತ್ತೇನೋ ಕಂಪ್ಲೀಟ್ ವರ್ಕು ಅಂತ ಅನಿಸ್ತು. ಮತ್ತು ಮುಂದೆ 2, 2.5 ತಾಸರ ರಂಗೋಲಿ ಇತ್ತಲ್ಲ ಅಂಥೇಳಿ ಅನಿಸ್ತು ನೋಡ್ರಿ. ನೋಡ್ರಿ ಇವತ್ತಿನ ಸಿಂಪಲ್ ಆದ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಇವತ್ತೊಂದು ಮುಂಜಾನೆ ಮಾತು ಇನ್ನೂ ಹೇಳಲೇ ಇಲ್ಲಲ್ರಿ ಅಂತ ಅಂತೀರಿ, ಹೇಳ್ತೀನಿ ರೀ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೊಗಳಿಕೆ, ತೆಗಳಿಕೆ, ಮಾನ, ಅವಮಾನ, ಲಾಭ, ನಷ್ಟ, ಸೋಲು, ಗೆಲುವು ಎಲ್ಲ ಸಹಜ. ಅವುಗಳಿಗೆ ಅಂಜದೆ ಬದುಕಿ ತೋರಿಸುವುದೇ ಜೀವನ. ಖರೇದು ನೋಡ್ರಿ, ಯಾವುದಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲರ ಜೀವನದಲ್ಲೂ ಇಲ್ಲ ಅಂದರೆ ಎಲ್ಲ ಎಕ್ಸ್ಪೀರಿಯನ್ಸು ಎಲ್ಲರ ಜೀವನದೊಳಗೂ ಒಂದೊಂದು ಟೈಪ್. ಒಬ್ಬರಿಗೆ ಒಂದು ಸಣ್ಣವರಿದ್ದಾಗ ಸ್ಕೂಲ್ನಾಗರ ಆಗಿರ್ತದೆ, ಕಾಲೇಜ್ನಾಗರ ಆಗಿರ್ತದೆ, ಮನೆ ಒಳಗರ ಆಗಿರ್ತದೆ, ರಿಲೇಟಿವ್ಸ್ನಾಗರ ಆಗಿರ್ತದೆ. ಒಟ್ಟು ಇವೆಲ್ಲ ನಾವು ಡೈಲಿ ಏನು ಥಾಟ್ಸ್ ಓದ್ತೀವಲ್ರಿ, ಎಲ್ಲ ಎಕ್ಸ್ಪೀರಿಯನ್ಸು ಖರೆ ಅಂದ್ರೆ ಎಲ್ಲಾರ ಲೈಫಲ್ಲೂ ಆಗಿರ್ತಾವೆ. ಬಟ್ ಏನು ಬೇರೆ ಬೇರೆ ಟೈಪ್ ಆಗಿರ್ತಾವೆ ಅಷ್ಟೇ. ನೋಡ್ರಿ ಮುಂಜಾನೆಯ ವಾತಾವರಣ ಭಾಳ ಚಂದ. ಈಗ ಮಳೆ ಬರ್ಲಿಕತ್ತಿತ್ತಂದ್ರೆ ಮನಿಯೊಳಗೆ ಮುಂಜಾನೆ ಬೆಚ್ಚಗೆ ಮಲ್ಕೊಂಡಿದ್ವಿ ಅಂದ್ರೆ ಇನ್ನೂ ಏಳಬಾರ್ದು ಅಂತ ಅನಿಸ್ತದ. ಅದೇ ಎದ್ದು ಸ್ನಾನ, ಸಂಧ್ಯಾ, ಪೂಜಾ ಎಲ್ಲ ಮಾಡಿದ್ವಿ ಅಂದ್ರೆ ಅದೊಂದು ವಾತಾವರಣನೇ ಬೇರೆ ಇರ್ತದ ನೋಡ್ರಿ.
ಇವತ್ತು ಏನು ಸ್ಪೆಷಲ್ ಅಂತೀರೇನ್ರಿ ನಮ್ಮ ಮನೆ ಒಳಗೆ? ಇವತ್ತು ಶ್ರಾವಣ ಮಾಸದ ಕಡೆ ಸೋಮವಾರ ಅಂತ ತಿಳ್ಕೊಂಡು ಸತ್ಯನಾರಾಯಣ ಪೂಜೆ ಮಾಡೋಣ. ಸಂಕ್ಷಿಪ್ತವಾಗಿಯೇ ಮಾಡ್ತೀವ್ರಿ ನಾವು, ಗೊತ್ತೇ ಅದ ನಿಮ್ಗೆ. ದರ ಹುಣ್ಣಿಮೆನೂ ನೋಡಿರ್ತೀರಿ. ಹಾಗೇನೆ ಸಂಕ್ಷಿಪ್ತ ಸತ್ಯನಾರಾಯಣ ಪೂಜೆ ಮಾಡೋಣ ಅಂತ ತಿಳ್ಕೊಂಡು, ಆ್ಯಕ್ಚುಲಿ ಇದು ಮುಂಜಾನೆ ಒಮ್ಮೆ ಡಿಸೈಡ್ ಮಾಡಿದ್ರೆ, ಅದಕ್ಕೆ ಮತ್ತು ಸತ್ಯನಾರಾಯಣ ಪೂಜೆ ಮಾಡ್ತೀನಿ ಅಂತ ಅಂದ ಕೂಡಲೇ ಆಯಿತು ಅಂಥೇಳಿ ಮೊದಲು ಸತ್ಯನಾರಾಯಣ ಪ್ರಸಾದ ರವೆ ಹುರ್ಕೊಂಡು, ತುಪ್ಪ ಹಾಕಿ ರವೆ ಹುರ್ಕೊಂಡೆ. ಆಮೇಲೆ ಏನದ ಅದರೊಳಗೆ ಹಾಲು ಮಿಕ್ಸ್ ಮಾಡಿ, ಹಾಲು ನೀರು, ಹಾಲು ಅಂದ್ರೇನು ಫುಲ್ ಬರೇ ಹಾಲಲ್ರಿ, ಹಾಲು ನೀರು ಮಾಡಿ ಹಾಕಿ ಪ್ರಸಾದ ರೆಡಿ ಮಾಡಿಟ್ಟೆ. ಮತ್ತು ಅಡುಗೆನೂ ತೋರಿಸ್ತೀನಿ. ಇವತ್ತು ಆ್ಯಕ್ಚುಲಿ ಸೋಮವಾರ ಶಿವಮುಷ್ಟಿ ಪೂಜೆ ಮಾಡ್ತೀವ್ರಿ. ನಾನು ಮಾಡ್ತೀನಿ, ನನ್ನ ಇಬ್ಬರು ಮಕ್ಕಳು ಮಾಡ್ತಾರೆ. ಅದಕ್ಕೆ ಸಾಯಂಕಾಲನೇ ನೈವೇದ್ಯ ಮಾಡಿದ್ರಾಯ್ತು, ಅಡುಗೆ ಏನಾದರೂ ಮಾಡಿ ಅಂತ ಅಂದ್ಕೊಂಡೆ. ಈಗ ಹಂಗೆ ಅನ್ಕೊಂಡಿದ್ನಲ್ರಿ, ಲಾಸ್ಟ್ ಸೋಮವಾರ ಹೆಂಗಾಗ್ಬಿಡ್ತಂತಂದ್ರಿ, ನೈವೇದ್ಯ ಬರೇ ಹಾಲು ಸಕ್ಕರೆ ನೈವೇದ್ಯ ಅಷ್ಟ ಆಗ್ಬಿಡ್ತ್ರಿ. ಸಾಯಂಕಾಲ ಟೈಮ ಸಿಗ್ಲಿಲ್ರಿ. ಅದಕ್ಕೆ ಇವತ್ತೇನು ಮಾಡಿಬಿಟ್ಟೆ, ಬೇಡ ಬೇಡ ಮುಂಜಾನೆನೇ ಮಾಡಿ, ಹೆಂಗೂ ಸತ್ಯನಾರಾಯಣ ಪೂಜೆ ಆಗಿರ್ತದ, ಎಲ್ಲ ನೈವೇದ್ಯ ಅಂತೂ ಮಾಡಿ, ಎಲ್ಲ ಆರತಿ ನೈವೇದ್ಯ ಅಷ್ಟು ಎಲ್ಲ ಮಾಡಿ ಮುಗಿಸ್ಬಿಡೋಣ, ಊಟ ಮಾಡೋದೇನದ ಸಾಯಂಕಾಲ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಹೀಗೆ ಮಾಡ್ಲಿಕತ್ತೀನಿ ನೋಡ್ರಿ ಅಡುಗೆ ಮಾತ್ರ. ಮತ್ತು ಸಾಯಂಕಾಲ ಅಂತಂದ್ರೆ ಬರುದೇ ಒಂದೊಂದು ಸರಿ ನನಗೆ 3:30, 4, 4:30 ಆಗ್ತದ್ರಿ. ಹಂಗಾಯ್ತು ಅಂತಂದ್ರೆ ಬಂದು ಮತ್ತೆ ಮಾಡಲಿಕ್ಕೆ ಅಷ್ಟೊಂದು ಹುರುಪ್ ಇರಂಗಿಲ್ಲ, ಮುಂಜಾನೆ ಮಾಡಿದಷ್ಟು ಇರಂಗಿಲ್ಲ. ಅದಕ್ಕೇನದ ಮುಂಜಾನೆ ಮಾಡಿ ಎಲ್ಲ ಮುಗಿಸಿ ಸ್ಕೂಲಿಗೆ ಹೋಗ್ಬಿಟ್ರಾಯ್ತು ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ ರೀ. ಎಲ್ಲ ವೆಜಿಟೇಬಲ್ಸ್, ಗಜ್ರಿ, ಸೌತೆಕಾಯಿ, ಬೀನ್ಸು, ವಟಾಣಿ, ಹಸಿ ವಟಾಣಿ, ಮತ್ತೇನದ ಪಾಲಕ್ ಏನದ ಒಂದು ಮೂರ್ನಾಲ್ಕು ಫ್ರೆಶ್ ಅಂತೇಳಿ ನಿನ್ನೆ ನನ್ನ ಮಗಳು ತೊಗೊಂಬಂದಿದ್ಲು ರೀ. ಅದಕ್ಕೆ ಅವ ಎಲ್ಲ ಚೆಂದಾಗಿ ಬಿಸಿನೀರೊಳಗೆ ಉಪ್ಪು ಬಿಸಿನೀರು ಹಾಕಿ ತೊಳೆದು ಮಿಕ್ಸಿಗೆ ಹಾಕಿ ತೊಳೆದಿಟ್ಟಿದ್ದೆ ರೀ. ಮಿಕ್ಸಿಗೆ ಹಾಕಿ ಇದ್ರೊಳಗೆ ಹಾಕೀನಿ. ಈಗ ಅಷ್ಟೂ ಕೂಡ ಚೆಂದಾಗಿ ತಾಳಸ್ತೀನಿ. ಅಂದ್ರೆ ಪಾಲಕ್ ಏನದ ನೀರು ಹಾಕಿದ ಮೊದಲ ನೀರಿನ ಅಂಶ ಜಾಸ್ತಿ ಇರ್ತದೆ, ಮತ್ತು ಮಿಕ್ಸಿ ಮಾಡಿದ ತಕ್ಷಣ ನೀರು ನೀರು ಬಿಡ್ತದೆ ರೀ. ಇದ್ರೊಳಗೇನು ನೀರು ಹಾಕಿಲ್ಲ ನಾನು. ಈಗ ಸ್ವಲ್ಪ ಬುಟ್ಟಿಗೆ ಹತ್ತಿದ್ದಿಷ್ಟು ನೀರು ಹಾಕಿ ತಕ್ಕೊಂಡೆ. ಈಗೇನದ ಅಷ್ಟು ಚೆಂದಾಗಿ ಒಂದು ಕುದಿ ಕುದ್ದ ಮೇಲೆ ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಅಕ್ಕಿ ಒಂದು ವಾಟಕ ಅಕ್ಕಿ ಹಾಕಿಬಿಡ್ತೀನಿ ರೀ. ಇದ್ರೊಳಗೆ ಏನದ ಜಾಸ್ತಿ ಇವೇ ಅದ ರೀ, ಪಾಲಕ್ ಅದ, ಎಲ್ಲ ವೆಜಿಟೇಬಲ್ಸ್ ಇವೇ ಅವ ರೀ. ಅದಕ್ಕೆ ಮಸಾಲೆ ರೈಸ್ ಮಾಡಿಬಿಡೋಣ ಅಂತ ತಿಳ್ಕೊಂಡು ಮಸಾಲೆ ರೈಸ್ ಮಾಡ್ಲಿಕತ್ತೀನಿ. ಮತ್ತು ನೈವೇದ್ಯಕ್ಕೆ ಏನು ಮಾಡಿದ್ರಿ ಅಂತೀರೇನ್ರಿ? ನೈವೇದ್ಯಕ್ಕೆ ನೋಡ್ರಿ, ಈಶ್ವರನಿಗೆ, ರುದ್ರದೇವರಿಗೆ ಪ್ರಿಯವಾದ ಮಾಲೇದಿ ಮಾಡ್ಲಿಕತ್ತೀನಿ. ಮಾದ್ಲಿ ಅಂತಂತೀರಲ್ಲ, ಚರೋಟಿ ರವಾ ಸ್ವಲ್ಪ ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಅದರೊಳಗೆ ತುಪ್ಪ ಹಾಕಿ ಸ್ವಲ್ಪ ಹಾಲು ಹಾಕಿ ಕಲಸಿಟ್ಕೊಂಡಿರಿ. ಈಗ ಒಂದು 15-20 ನಿಮಿಷ ಬಿಟ್ಟು ದಪ್ಪ ದಪ್ಪ ಚಪಾತಿ ಟೈಪೇ ಮಾಡೋದ್ರಿ. ಅಂದ್ರೆ ಮಿಕ್ಸಿಗೆ ಹಾಕ್ಲಿಕ್ಕೆ ಚಲೋ ಆಗ್ತದೆ. ಬೇಕಂದ್ರೆ ನಾವು ಸಣ್ಣ ರವಾ, ಬಾಂಬೆ ರವಾನೂ ಹಾಕಿದ್ರೂ ನಡೀತದ್ರಿ. ನಾನು ಚರೋಟಿ ರವಾ ಮೊನ್ನೆ ತಂದದ್ದು ಹೆಂಗೂ ಇತ್ತಲ್ರಿ, ಹಾಗಾಗಿ ಚರೋಟಿ ರವಾನೇ ಹಾಕೀನಿ ನೋಡ್ರಿ. ನೋಡ್ರಿ, ಮಸ್ತ್ tasty, healthy and tasty palak rice ಅನ್ರಿ, ವೆಜಿಟೇಬಲ್ ರೈಸ್ ಅನ್ರಿ, ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತದೆ. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡ್ರಿ. ಮಕ್ಕಳಿಗೆ ವಾರದಲ್ಲಿ ಒಂದು ಎರಡು ಸಾರಿ ಆದರೂ ಈ ಡಬ್ಬಿಯೊಳಗೆ ಹಾಕ್ರಿ. ಡಬ್ಬಿಗೆ ಹಾಕಿ ಕಳಿಸಿದ್ರೆ ಮಕ್ಕಳು ಇಷ್ಟಪಡ್ತಾರೆ. ಮತ್ತು ಎಲ್ಲ ಟೈಪ್ ವೆಜಿಟೇಬಲ್ಸು ಮಕ್ಕಳು ಹೊಟ್ಟೆ ಒಳಗೆ ಹೋಗ್ತದೆ. ಮತ್ತು ಪಲ್ಯ ತೊಳಿಬೇಕಾದ್ರೆ ಮಾತ್ರ ಒಂಚೂರು ಬಿಸಿನೀರು ಮತ್ತು ಉಪ್ಪಿನ ನೀರು ಹಾಕಿ ತೊಳಿರಿ. ಇಲ್ಲಿ ನಮ್ಮ ಮನೆಯವರು ಸತ್ಯನಾರಾಯಣ ಕತೆ ಓದ್ಲಿಕತ್ತಾರ. ನಂದು ನೋಡ್ರಿ, ಮುಂಜಾನೆ ಸ್ನಾನ ಅದ ಆದಮೇಲೆ ಚಾತುರ್ಮಾಸ ರಂಗೋಲಿ ಮತ್ತು ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ರಂಗೋಲಿ ಇವೆಲ್ಲ ಆಗಿತ್ರಿ. ಏನು ಉಳ್ದಿತ್ತು ಅಂತಂದ್ರೆ ಶಿವಮುಷ್ಟಿ ಮಾಡೋದು. ಅಂದ್ರೆ ಅದು ಮಣ್ಣೆಲ್ಲ ಚಾಳಿಸ್ಕೋಬೇಕಲ್ರಿ. ನಿನ್ನೆ ಆ್ಯಕ್ಚುಲಿ ಸಂಡೇ, ಹಿಂದಿನ ದಿವಸ ಸಂಡೇನೇ ನಾ ಎಲ್ಲ ಚಾಳಿಸಿ ಅದು ಇಟ್ಕೊಂಡಿರ್ತೀನಿ. ಇವತ್ತು ಚಾಳಿಸ್ಕೊಂಡಿದ್ದಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಹೇಳಿದೆ, ಆಕೆ ಎಲ್ಲ ಚಾಳಿಸಿ ಚೆಂದಾಗಿ ಕೊಟ್ಲು. ಅದಕ್ಕೇನದ ಈಗ ಶಿವಮುಷ್ಟಿ ಮಾಡಿ ಪೂಜಾ ಮಾಡಿ, ನಾನು ಈ ಕಡೆ ಸೈಡ ಶಿವನ ಪೂಜೆ, ಶಿವಮುಷ್ಟಿ ಪೂಜೆ ಏನು ಮಾಡಿಲ್ಲ, ಅದನ್ನು ಮಣ್ಣಿನಿಂದ ಶಿವನ ತಯಾರಿ ಮಾಡಿ ಪೂಜೆ ಮಾಡ್ಲಿಕತ್ತೀನಿ. ಮತ್ತು ಈ ಕಡೆ ಸೈಡ್ ನಮ್ಮ ಮನೆಯವರು ಸತ್ಯನಾರಾಯಣ ಪೂಜೆ ಮಾಡಿದ್ರು. ಯಾಕಂದ್ರೆ ಅಡುಗೆ ಮನೆ ಸಣ್ಣದಾಗಿದ್ರಿಂದ ಬಹಳ ಪ್ರಾಬ್ಲಮ್ ಆಗ್ತದ್ರಿ. ಇವೆಲ್ಲ ಪೂಜೆ ಮಾಡ್ಕೋತಿಲ್ಲ ಅಂದ್ರೆ ನಂದು ಫುಲ್ ಪೂಜೆ ಆಗೋ ತನಕ ರೀ ನಮ್ಮ ಮನೆಯವ್ರು ನಿಂದಿರ್ಬೇಕು, ಇಲ್ಲ ಅವ್ರ ಪೂಜೆ ಆಗೋ ತನಕ ನಾನು ನಿಂದಿರ್ಬೇಕು, ಹಿಂಗಾಗ್ಬಿಡ್ತದ್ರಿ. ಮತ್ತು ಅವ್ರು ಮುಂಜಾನೆ ಎಲ್ಲ ಲಘುನೆ ಮುಗಿಸಿರ್ತಾರ.
ಹಾಂ, ಲಾಸ್ಟ್ ಹೆಸರು.
ಈಗ ನೋಡ್ರಿ, ನಾವು ಮಾಲಿದಿ ಮಾಡಬೇಕು, ಮಾದ್ಲಿ ಮಾಡಬೇಕು ಅಂತ ತಿಳ್ಕೊಂಡು ಏನು ನೆನೆಸಿ ಇಟ್ಟಿಲ್ಲ, ಹಿಟ್ಟು ನೆಂದಿರ್ತದ. ಈಗ ಅದಕ್ಕಿಂತ ಮುಂಚೆ ಬೆಂಡೆಕಾಯಿ ರಸಪಲ್ಯ ಮಾಡ್ತೀನಿ ರೀ. ಈ ಕಡೆ ಸೈಡ್ ಒಗ್ಗರಣೆ ಹಾಕಿ ಒಂದು 2 ಸ್ಪೂನು, ಸಣ್ಣ ಸ್ಪೂನ್ಲಿ 2 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸ್ವಿ, ಅರ್ಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಬೆಂಡೆಕಾಯಿ ಏನು ಹೆಚ್ಚಿಟ್ಕೊಂಡಿದ್ನಲ್ರಿ, ಫಸ್ಟ್ ಬೆಂಡೆಕಾಯಿ ತೊಳೆದು ಸಣ್ಣಾಗಿ ನಮ್ಗೆ ಯಾವ ಶೇಪ್ ಬೇಕಲ್ಲಿ ಆ ಶೇಪಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೆ. ಈಗೆಲ್ಲ ಚೆಂದಾಗಿ ತಾಳಿಸಿ ಇದ್ರೊಳಗೇನದ ಹುಣಸೆ ಹಣ್ಣಿನ ಹುಳಿ ಹಾಕ್ತೀನಿ ರೀ. ಹುಣಸೆ ಹಣ್ಣಿನ ಹುಳಿ, ಇದು ಹುಣಸೆ ಹಣ್ಣಿನ ಹುಳಿ ಹಾಕಿದ್ರಂತೂ ಗೊತ್ತೇ ಆಗ್ಬಿಡ್ತದ ಅದಕ್ಕೆ ಏನು ಹಾಕಬೇಕು ಮುಂದೆ ಅಂತೇಳಿ. ಅದಕ್ಕೆ ತಕ್ಕಂಗೆ ಒಂಚೂರು ಬೆಲ್ಲ, ಉಪ್ಪು, ಖಾರ, ಮಸಾಲೆ ಪುಡಿ ಎಲ್ಲ ಹಾಕಿ ಮತ್ತು ಶೇಂಗಾ ಪುಡಿ ಹಾಕ್ಲಿಕ್ಕೆ ಬೇಕ್ರೆ, ಯಾವುದೇ ರಸಪಲ್ಯ ಮಾಡಿದ್ರೆ ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕಿದ್ರು ನಡೀತದ. ಬಟ್ ನಾ ಎಳ್ಳು ಪುಡಿ ಹಾಕಿಲ್ಲ, ಶೇಂಗಾ ಪುಡಿ ಹಾಕಿನಿ. ಶೇಂಗಾ ಪುಡಿ ಹಾಕಿ ಒಂದು 2-3 ಕುದಿ ಕುದಿಸ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಬೆಂಡೆಕಾಯಿ ರಸಪಲ್ಯ ರೆಡಿ ಆಗ್ತದ ನೋಡ್ರಿ. ಈಗ ದಪ್ಪ ದಪ್ಪನ್ನು ಚಪಾತಿ ಮಾಡಿ ತೆಗಿತೀನಿ. ಯಾಕಂದ್ರೆ ತೆಳ್ಳಗಿನ ಮಾಡೋಕ್ಕಿಂತ ದಪ್ಪನ್ನು ಮಾಡಿದ್ರೆ ಈಗ ಹೆಂಗೂ ಮಾಲೇದಿನೇ ಮಾಡ್ತಿರ್ತದ, ಮಿಕ್ಸಿಗೆ ಹಾಕ್ಕೊಳ್ಳೋತಿರ್ತದಲ್ರಿ, ಅದ್ರ ಸಲುವಾಗಿ ದಪ್ಪನ್ನು ಚಪಾತಿ ಮಾಡಿ ತೆಗೆದು ಬಿಡ್ತೀನಿ. ಭಾಳ ಅಂದ್ರೆ ಒಂದು 8 ನಿಮಿಷ ಬೇಡ, 10 ನಿಮಿಷನೊಳಗೆ ಇವು 4-5 ಚಪಾತಿ ರೆಡಿ ಆಗ್ತಾವ ನೋಡ್ರಿ. ಶ್ರಾವಣ ಮಾಸದೊಳಗೆ ಒಂದು ಸೋಮವಾರನಾದರೂ ಈಶ್ವರನಿಗೆ ಮಾಲೇದಿ ಮಾಡಬೇಕು ಅಂಥೇಳಿ ಇತ್ತು. ಮಾಡೇಬೇಕೇನೋ ಅಂತ ಅನ್ನೋದೇನು ಇಲ್ರಿ, ನನಗೇನೋ ಮನಸ್ಸೊಳಗೆ, ಯಾಕಂದ್ರೆ ರುದ್ರದೇವರಿಗೆ ಬಹಳ ಇಷ್ಟವಾದದ್ದು ಮಾದ್ಲಿ ಮಾಲೇದಿ. ಅದಕ್ಕೆ ಅನ್ನ ಪಾಯಸನೂ ನಡೀತದ. ಇದೇ ಮಾಡಬೇಕೇನೋ ಅಂತೇಳಿ ಒಬ್ಬೊಬ್ರು ಪ್ರಶ್ನೆ ಇರ್ತಾವಲ್ಲ, ಅದಕ್ಕೆ ಹೇಳಿದೆ. ನನಗೆ ನಮ್ಮ ಕುಲದೇವರು ಈಶ್ವರ ಇರೋದ್ರಿಂದ ಉತ್ತರೇಶ್ವರ, ಅದಕ್ಕೆ ಒಂದು ವಾರನಾದರೂ ಮಾಡಬೇಕು ಅಂತಿತ್ರೆ ಅದಕ್ಕೆ ಮತ್ತೆ ಸಾಯಂಕಾಲ ಆಗ್ತದ ಇಲ್ಲ, ಒಂದೊಂದ್ಸರಿ ನಾವು ಟೈಮೇ ಹೇಳಲಿಕ್ಕೆ ಬರಂಗಿಲ್ರಿ ನಮ್ಮದು. 3:30 ಆಗ್ತದ, 4 ಆಗ್ತದ, ಒಮ್ಮೊಮ್ಮೆ 4:30, 5 ಗಂಟೆ ಹಿಂಗೂ ಆಗಿರ್ತದ್ರಿ ಕೆಲ್ಸದ ಮೇಲೆ. ಮತ್ತು ಅದ್ರ ಸಲುವಾಗಿ ಮಾಡಿಟ್ಟೆ ಹೋದ್ರಾತಂತೇಳಿ ಒಂದಿಷ್ಟು ಕೊಬ್ಬರಿ ಮಾಲೇದಿಗೆ ಏನದ ಕಸಗಸಿ, ಕೊಬ್ಬರಿ, ಡ್ರೈ ಫ್ರೂಟ್ಸ್, ಏಲಕ್ಕಿ ಎಲ್ಲ ಹಾಕ್ತೀನಿ ರೀ. ಈಗೇನದ ಅಷ್ಟು ಮಿಕ್ಸಿ ಮಾಡಿ ತಕ್ಕೊಳ್ಳೋದಾಯ್ತು. ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡ್ಬೇಕ್ರೆ, ಭಾಳ ಬಿಸಿ ಇದ್ದಾಗ ಆದ್ರೆ ಒಂಥರ ಕಣಕ ಕಣಕ ಆದಂಗೆ ಆಗ್ಬಿಡ್ತದೆ. ಅದಕ್ಕೆ 1-2 ಸ್ಪೂನು ತುಪ್ಪ, ಅದರೊಳಗೆ ಬೆಲ್ಲ ಕರಗಿಸೋದಷ್ಟೇ ರೀ, ಗಂಟು ಗಂಟು ಇರ್ತದಲ್ಲ, ಅದ್ರ ಸಲುವಾಗಿ ಕರಗಿಸೋದಷ್ಟ, ಅದೇನು ಆಣ ಅದು ಮಾಡ್ಕೋಬಾರ್ದು. ಮೊನ್ನೆ ಒಬ್ರು ಆಣ ಅಂದ್ರೆ ಏನು ಅಂತ ಕೇಳಿದ್ರಿ. ಈಗ ನಾವು ಬೆಲ್ಲ ಮತ್ತು ತುಪ್ಪ ಕರಗಿಸ್ತೇವಲ್ರಿ, ಅದಕ್ಕೆ ನಾವು ಆಣ ಅಂತ ಹೇಳ್ತೀವಿ, ಪಾಕ ಅಲ್ರಿ. ಮತ್ತು ಆಣಕ್ಕೆ ಪಾಕ ಅಂತ ಅಂತೀವಿ, ಬಟ್ ಪಾಕ ಮಾಡ್ಕೊಳ್ಳೋ ಹಂಗಿಲ್ಲ, ಕರಗಿಸೋದು. ಬೆಲ್ಲ ಮತ್ತು ತುಪ್ಪ ಕರಗಿದ ಮೇಲೆ ಮಿಕ್ಸಿಗೇನು ಹಾಕ್ಕೊಂಡಿದ್ವಲ್ಲ ಎಲ್ಲ ಚಪಾತಿ ಹಾಕ್ಕೊಳ್ಳೋದು. ಅದ್ರ ಮೇಲೆ ಏನದ ಏಲಕ್ಕಿ, ಒಣ ಕೊಬ್ಬರಿ, ಹೆರಿದಿಟ್ಕೊಂಡಿದ್ದು ಒಣ ಕೊಬ್ಬರಿ, ಕಸಕಸಿ, ಡ್ರೈ ಫ್ರೂಟ್ಸು ಮತ್ತು ಅದ್ರ ಜೊತೆಗೆ ಒಂದಿಷ್ಟು ಶೇಂಗಾ ಪುಡಿ, ಇಷ್ಟನ್ನು ಹಾಕಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಮಸ್ತ್ ಟೇಸ್ಟಿಯಾದ ರುದ್ರದೇವರಿಗೆ ಇಷ್ಟವಾದ, ಈಶ್ವರನಿಗೆ ಇಷ್ಟವಾದ ಮಾಲೆದಿ ಉಂಡಿ ರೆಡಿ ಆಗ್ತಾವ ನೋಡ್ರಿ. ಇಷ್ಟೊಂದು ಪೂಜಾ ಮತ್ತು ಒಂದು ನೈವೇದ್ಯ ಮಾಡಿದ್ವಿ ಅಂದ್ರೆ ಅದೇನೋ ರೀ ಒಂದು ಕಂಪ್ಲೀಟ್ ವರ್ಕ್ ಅಂತ ಅನಿಸ್ಬಿಡ್ತದ. ಮತ್ತು ಇಲ್ಲ ಅಂದ್ರೆ ಹೆಂಗೆ ಅನಿಸ್ತದ, ನಮ್ಮ ಮನೆ ಒಳಗೆ ಇದ್ರ ಏನು ಅನ್ಸಂಗಿಲ್ರಿ, ಸಾಯಂಕಾಲ ಮಾಡ್ಬೋದು. ನಾವೀಗ ಹೊರಗೆಲ್ಲ ಹೋಗಿ ಬರ್ತೀವಲ್ಲ, ಮತ್ತು ಸಾಯಂಕಾಲ ಸ್ನಾನ ಮಾಡ್ಬೇಕೇನು, ಹಿಂಗೆಲ್ಲ ಗೊಂದಲಗಳು. ಅದೇನೋ ಮುಂಜಾನೆ ಒಂಥರ ಫ್ರೆಶ್ನೆಸ್ ಬೇರೆ ಇರ್ತದೆ. ಹಾಗಾಗಿ ಬೆಳಗ್ಗೆ ಮತ್ತು ನಮಗೂ ಕೆಲಸ ಫಾಸ್ಟ್ ಆಗೋದು ಮುಂಜಾನೆನೇ ರೀ, ಸಾಯಂಕಾಲ ಅಷ್ಟು ಫಾಸ್ಟಾಗಿ ಆಗ್ಲಿಕ್ಕೆ ಹೋಗಂಗಿಲ್ಲ. ಅದಕ್ಕೇನದ ಈಗ ಮಾಡಿ ಎಲ್ಲ ತೆಗೆದ್ಬಿಟ್ಟೆ ನೋಡ್ರಿ. ಮನುಕ ಗೋಡಂಬಿನೂ ಹಾಕಿನಿ.
ಮಾಲೇದಿ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ? ಎಲ್ಲರೂ ಇಷ್ಟಪಡ್ತಾರೆ. ಇದ್ರ ಮೇಲೆ ಒಂದಿಷ್ಟು ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಅಷ್ಟು ಟೇಸ್ಟಿಯಾಗಿರ್ತದೆ. ಮತ್ತು ಆರೋಗ್ಯಕ್ಕೂ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಮಾಲೇದಿ. ಮಾದ್ಲಿ ಉಂಡಿ ಅಂತ ಏನು ಹೇಳ್ತೀವಲ್ಲ, ಆರೋಗ್ಯಕ್ಕೆ ಅಷ್ಟು ಒಳ್ಳೇದಿದು. ಇದ್ರೊಳಗೆ ಏನು ಯಾವುದೂ ಆರೋಗ್ಯಕ್ಕೆ ಒಳ್ಳೇದು ಅಲ್ಲ ಅಂತ ಇಲ್ಲೇ ಇಲ್ಲ. ಎಲ್ಲವೂ ಏನದ, ಗೋಧಿ ಏನ್ರಿ, ರವಾ, ಸಣ್ಣ ರವಾ ಅನ್ರಿ, ಎಲ್ಲನೂ ಆರೋಗ್ಯಕ್ಕೆ ಒಳ್ಳೇದೇ ಇರ್ತದೆ. ಮಕ್ಕಳಿಗೆ ಸ್ವೀಟ್ ತಿನ್ನಿಸ್ಬೇಕಾದ್ರೆ ಇಂಥವು ರೂಢಿ ಮಾಡಿರಿ. ಇವು ಕೇಕು ಅವು ಇವು ತಿನ್ಸೋಕ್ಕಿಂತ ಬೇಕ್ರಿ ಫುಡ್ ಆದಷ್ಟು ಒಟ್ಟು ಅವಾಯ್ಡ ಮಾಡಿಬಿಡ್ರಿ. ಮನೆ ಒಳಗೆ ಇಂಥವೆಲ್ಲ ಮೊದಲಿನ ತಿಂಡಿ ತಿನಿಸುಗಳು, ಅದರೊಳಗೆ ಬಹಳಷ್ಟು ಆರೋಗ್ಯನೂ ಅಡುಗೆದ, ಮತ್ತು ಅದು ಎಷ್ಟು ರುಚಿನೂ ಬೇರೆನೇ ಇರ್ತದೆ. ಮಕ್ಕಳಿಗೆ ಇಂಥವೆಲ್ಲ ಮಾಡಿ ಟೇಸ್ಟ್ ಹಚ್ಚ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಏನೇನು ಅಡುಗೆ ಮಾಡಿದ್ರಿ ತೋರಿಸ್ಲೇ ಇಲ್ಲ, ಬರೇ ಮಾಲೇದಿ ಅಂತೂ ಮಾಡಿಡ್ಲಿಕ್ಕತ್ತೀರಿ ಅಂತೀರಿ. ನಿಂದ್ರಿ, ಎಲ್ಲ ಉಂಡೆ ಮಾಡೋ ತನಕ ತಡ್ರಿ. ಉಂಡೆ ಆದಮೇಲೆ ಏನೇನು ಅಡುಗೆ ಮಾಡಿದ್ದೆ ಅಂತೂ ನಿಮ್ಗೆ ತೋರ್ಸತ್ತೀನಿ. ಹಾಗೆ ಪೂಜಾ ಅಂತೂ ನೋಡೇ ಇದ್ದೀರಿ. ಎಲ್ರಿಗೂ ಒಳ್ಳೇದಾಗಲಿ. ದೇವರು ಎಲ್ರಿಗೂ ಆಯುಷ್ಯ ಆರೋಗ್ಯದ ಜೊತೆಗೆ ಸುಖ ಶಾಂತಿ ನೆಮ್ಮದಿಯನ್ನು ಒಂಚೂರು ಹೆಚ್ಚಾಗಿ ಕೊಡಲಿ. ಇದ್ದದ್ರೊಳಗೆ ಸಂತೋಷ ಪಡುವಂಥ ಗುಣ ನಮ್ಮದು ಮತ್ತು ನಿಮ್ದು ಆಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಭವಮೋಚಕ ಭಗವತ ಶಾಸ್ತ್ರವ, ಭವಮೋಚಕ ಭಗವತ ಶಾಸ್ತ್ರವ, ಅವನೀಶಗೆ ಪೇಳ್ದವ ನೀನಲ್ಲವೇ ಶಿವನೇ. ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ. ತ್ವೈಕಾರಿಕ ತೈಜಸ ತಾಮಸವೆಂಬ ತ್ರೈತತ್ವಗಳೆಂಬ ಶಾಕಾರಿ ಶಾರ್ವರಿ ಭವತರ ಶಾಂಬ ಸುರಪಾದ್ಯರ ಬಿಂಬ, ಸುರಪಾದ್ಯರ ಬಿಂಬ, ವೈಕಲ್ಯಾಸ್ಪದವ ಕಳೆದೊಮ್ಮೆಗೆ ವೈಕುಂಠಕ್ಕೆ ಕರ ದ್ವೈಕರ ಗೊರಳ ಶಿವನೇ.
ಶಿವನೇ ನಾನಿನ್ನ ಸೇವಕನಯ್ಯ. ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ. ಮೃತ್ಯುಂಜಯ ಮುಕ್ಕುರು ಹರ ಮಹದೇವಾ, ದೇವರ್ಕಳ ಕಾವಾ ಸ್ತುತ್ಯಾದ್ರಜದಿತಿ ಜತತಿ ಮನದಾವ, ದುರಿತಾಂಬುದಿನಾವ, ದುರಿತಾಂಬುದಿನಾವ. ದತ್ತಿವಾಸಯನ್ನತ್ಯಪರಾಧಗಳೆತ್ತೆನಿಸದೆ ಕೃತ ಕೃತ್ಯನ ಮಾಡೈ ಶಿವನೇ.